ತುಂಗಭದ್ರ ಜಲಾಶಯದಿಂದ, ತುಂಗಭದ್ರ ಜಲಾಶಯದಿಂದ, ತುಂಗಭದ್ರ ಜಲಾಶಯದಿಂದ.
ಬೇಕು ಜಲಾಶಯದಿಂದ ಬೇಕೇ ಬೇಕು. ತುಂಗಭದ್ರ ಜಲಾಶಯದಿಂದ ಬೇಕೇ ಬೇಕು. ತುಂಗಭದ್ರ ಜಲಾಶಯದಿಂದ ಬೇಕೇ ಬೇಕು. ತುಂಗಭದ್ರ ಜಲಾಶಯದಿಂದ ಜಲಾಶಯದಿಂದ ಬೇಕೇ. ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ರೈತರು ಇವತ್ತು ಬ- ಇವತ್ತು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣದ ಮೂರು ರಾಜ್ಯಗಳ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯದಲ್ಲಿ ಈಗಾಗಲೇ ಮೂವತ್ನಾಲ್ಕು ಟಿಎಂಸಿ ನೀರು ಶೇಖರಣೆ ಆಗಿದೆ. ಐವತ್ತೊಂದು ಸಾವಿರ ಕ್ಯೂಸೆಕ್ಸ್ ನೀರು ಇವತ್ತು ಜಲಾಶಯ ಕರೆದು ಬರ್ತಾ ಇದೆ. ಮಲ್ನಾಡಿನಲ್ಲಿ ಉತ್ತಮ ಮಳೆ ಆಗ್ತಾ ಐತೆ. ತುಂಗಾ ಜಲಾಶಯ ಹೆಚ್ಚಾಗಿ ಕೂಡ ನೀರು ಹೊರಗೆ ಬಿಟ್ಬಿಟ್ಟಾರ ಅವ್ರು. ಅಂದ್ರೆ ಇಂತಹ ಪರಿಸ್ಥಿತಿ ಇದ್ರೂ ಕೂಡ ನಮ್ಮಿಲ್ಲಿ ನೀರು ಕಾಣದೆ ಕಣ್ಣೀರಿಡ್ತಾ ಇದೀವಿ ರೈತರು ತುಂಗಭದ್ರಾ ವ್ಯಾಪ್ತಿಗೆ. ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ನಮ್ಮ ಕರ್ನಾಟಕ ರೈತರಿಗೆ ನೀರು ಯಾಕೆ ಬಿಡ್ತಾ ಇಲ್ಲ ನೀವು? ಇವತ್ತು ಕೇವಲ ತುಂಗಭದ್ರಾ ಬೋರ್ಡ್, ತುಂಗಭದ್ರಾ ಬೋರ್ಡ್ ಅಂತ ಇದ್ದೀರಿ. ತುಂಗಭದ್ರಾ ಬೋರ್ಡ್ನಲ್ಲಿ ಕ- ಇವತ್ತು ಕೋಟ್ಯಾನ್ಗಟ್ಟಲೆ ಕಾಮಗಾರಿ ನಡೀತಾ ಇದಾವೆ. ಅಂದ್ರೆ ಅವರು ಕಾಮಗಾರಿ ಉಳಿತಲೇ ನಮ್ಮ ಡಿಲೇ ಮಾಡ್ತಾ ಇದಾರೆ. ಅಂದ್ರೆ ಅವ್ರ ಮಾತು ಕೇಳ್ತಾ ಇರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು, ಬಳ್ಳಾರಿ, ವಿಜಯನಗರ, ಕೊಪ್ಪಳ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ರಿ. ದಯವಿಟ್ಟು ಬೇಗನೆ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು ನಾಲ್ಕು ಜಿಲ್ಲೆಗಳಿಗೆ ಎರಡು ಬೆಳೆ ನೀರು ಕೊಡ್ತು ಅಂತ ನೀವು ಮಾತು ಕೊಡ್ಲೇಬೇಕು. ಯಾಕಂದ್ರೆ ಅವ್ರ ಉದ್ದೇಶ ಏನಿದೆ, ಅಧಿಕಾರಿಗಳು ಮೊನ್ನೆ ಸಭೆ ಕರೆದು ಇಲ್ಲ ನಾವು ಒಂದೇ ಬೆಳೆ ನೀರು ಕೊಡ್ತು ಅಂತ ಹೇಳ್ಯಾರ. ಅವ್ರು ಯಾರು ತೀರ್ಮಾನ ತಗೊಳಕ್ಕೆ? ಅಧಿಕಾರಿಗಳೆಲ್ಲರೂ ಕೂಡ ರೈತರು ಗುಮಾಸ್ತರಿದ್ದಂಗ. ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತೀವಿ. ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ನಮ್ಗೆಲ್ಲರೂ ಕೂಡ ತೆ- ನೆ- ಶೀಘ್ರವಾಗಿ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು ಬ- ಬೇ- ಬೇಸಿಗೆ ಇವತ್ತು ಮುಂಗಾರು ಮತ್ತು ಹಿಂಗಾರು ಎರಡು ಬೆಳೆಗಳಿಗೆ.